ಆಕಳೊಂದು ಆಹಾರ ಹುಡುಕಲು ಹೋಗಿ ರಾಜಕಾಲುವೆಗೆ ಬಿದ್ದು ಜೀವ ಮರಣದ ಮಧ್ಯೆ ಎರಡು ಗಂಟೆಗೂ ಹೆಚ್ಚು ಕಾಲ ಒದ್ದಾಡಿದ ಘಟನೆ ಶುಕ್ರವಾರ ಮಧ್ಯಾಹ್ನ ರಾಯಚೂರಿನ ಬಂಗಿಕುಂಟಾದಲ್ಲಿ ಜರುಗಿದೆ. ರಾಜಕಾಲುವೆಯ ತುಂಬಾ ಬರೀ ಪ್ಲಾಸ್ಟಿಕ್ ಚೀಲ, ವೇಸ್ಟ್ ಪೇಪರ್ ಸೇರಿದಂತೆ ಕಸದ ರಾಶಿಯೇ ಕಾಲುವೆ ಮತ್ತು ಅದರ ಸುತ್ತಮುತ್ತ ಬಿದ್ದಿರುವುದರಿಂದ ಆಹಾರ ಹುಡುಕಲು ಬಂದ ಆಕಳಿಗೆ ಕಾಲುವೆ ಗೊತ್ತಾಗದೆ ಅದರಲ್ಲಿ ಬಿದ್ದಿದೆ. ಆದರೆ ನೀರು ಮತ್ತು ಕಸದ ಮಧ್ಯೆ ಎರಡು ಗಂಟೆಗೂ ಹೆಚ್ಚು ಕಾಲ ಜೀವ ಮರಣದ ಮಧ್ಯೆ ಹೋರಾಡಿದೆ. ಕೊನೆಗೆ ಯಾರೋ ಒಬ್ಬರು ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಕರೆ ಮಾಡಿ ವಿಷಯ ತಿಳಿಸಿದ್ದಾರೆ. ವಿಷಯ ತಿಳಿದ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಯುವಕನೋರ್ವನ ಸಹಕಾರದಿಂದ ಅರ್ಧ ಗಂಟೆಗೂ ಹೆಚ್ಚು ಕಾಲ ಪ್ರಯತ್ನಿಸಿ ಆಕಳ ರಕ್ಷಣೆ ಮಾಡಿದ್ದಾರೆ. ನಂತರ ಮಾತನಾಡಿದ ಅಗ್ನಿಶಾಮಕ ದಳದ ಅಧಿಕಾರಿ ನಾಗಪ್ಪನವರು, ಹಸಿದ ಹೊಟ್ಟೆಯಲ್ಲಿ ಸಿಕ್ಕಿದ್ದನ್ನು ತಿನ್ನುತ್ತಾ ಹೋಗಿ ರಾಜ ಕಾಲುವೆಗೆ ಬಿದ್ದಿತ್ತು. ಸುಮಾರು ಎರಡು ಗಂಟೆ ಆಗಿತ್ತು. ಯಾರೋ ಸಾರ್ವಜನಿಕರು ನಮಗೆ ಕರೆ ಮಾಡಿ ಮಾಹಿತಿ ನೀಡಿದಾಗ ಬಂದು ಈ ಯುವಕನ ಸಹಾಯದಿಂದ ಆಕಳನ್ನು ರಕ್ಷಣೆ ಮಾಡಲಾಯಿತು. ರಾಜ ಕಾಲುವೆ ಖಾಲಿ ಚೀಲ ಮತ್ತು ಪ್ಲಾಸ್ಟಿಕ್ನಿಂದ ತುಂಬಿದ್ದರಿಂದ ಇಂಥ ಘಟನೆಗಳು ಜರುಗುವುದು ಸಹಜ. ಕಾಲುವೆಗಳು ಆದಷ್ಟು ಮಟ್ಟಿಗೆ ಸ್ವಚ್ಛವಾಗಿದ್ದರೆ ಇಂಥ ಘಟನೆಗಳು ಸಂಭವಿಸಲಾರವು ಎಂದು ಹೇಳಿದರು.
ನಮ್ಮ ಸರ್ ಬಂಕುಗುಡ್ಡನಲ್ಲಿ ಆಕಳು ಬಿದ್ದದಂತ ಅಂದ್ಬಿಟ್ಟು ಹೇಳಿದ್ರು ಸರ್ ಮೋರಿನಲ್ಲಿ. ಅದು ಮೋಕಡೆ ಅವರು ಫೋನ್ ಮಾಡಿದ ಕೂಡಲೇ ನಾವು ತಕ್ಷಣನೇ ಇಲ್ಲಿ ಬಂದೀವಿ. ನಮ್ಮ ಸಿಬ್ಬಂದಿಯವರು ನಾವೆಲ್ಲ ಬಂದೀವಿ. ಬಂದು ಕೇಸಿ ಆಕಳದನ್ನು ತೆಗೆದು ಇದು ಮಾಡಿದ್ವಿ ಸರ್.
ಅದು ಯಾವ ಯಾ- ಯಾವಾಗ ಬಿದ್ದಿತ್ತು?
ಏ ಕಾಲುವೆ ಸರ್, ಕಾಲುವೆ ಸರ್, ದೊಡ್ಡದು ಮುನ್ಸಿಪಾಲ್ಟಿ ಕಾಲುವೆ ಸರ್.
ಅಲ್ಲ, ಯಾವ ಯಾವ ಬಿದ್ದಿತ್ತು ಅದು?
ಯಾವ ಬಿದ್ದಿದ್ದ ಸರ್, ನಾವು ಅವ್ರೇನಂದ್ರೆ ಎರಡು ತಾಸು ಆಯ್ತು ಸರ್ ಬಿದ್ದ ಕೇಸಿ, ಎರಡು ತಾಸು ಆಯ್ತು ಅಂತ ಅವ್ರು ಫೋನ್ ಮಾಡಿದ್ರು.
ಹ್ಞೂ
ತಕ್ಷಣ ನಾವು ಬಂದ ಕೇಸಿ, ನಮ್ಮ ಟೀಮ್ ಬಂದ ಕೇಸಿ, ಎಲ್ಲ ಸಿಬ್ಬಂದಿಯವ್ರು ಬಂದ ಕೇಸಿ, ನಾವೆಲ್ಲ ಕಂಪ್ಲೀಟ್ ನಾವು ಅಲ್ಲಿ ಸೇವ್ ಮಾಡ್ಕೊಂಡು ತೆಗ್ದೀವಿ ಸರ್.
ಹ್ಞೂ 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 ಅದಕ್ಕೇನು ಅನಾಹುತ ಆಗೇನು ಆಗೇನ?
ಜೀವಂತ ಏನಿಲ್ಲ ಸರ್, ಏನಿಲ್ಲ, ಅನಾಹುತ ಏನಿಲ್ಲ ಸರ್.
ಹಾಂ.
ಸರಿ ಆಯ್ತು ಸರ್.
ತಮ್ಮ ಹೆಸರು?
ಆಕಳನ್ನು ರಕ್ಷಣೆ ಮಾಡುವಾಗ ಸಾರ್ವಜನಿಕರು ಯಾರು ಬಿದ್ದಿದ್ದಾರೋ ಏನೋ ಎಂಬ ಗಾಬರಿಯಿಂದ ನಿಂತ ಕಾರಣ ಟ್ರಾಫಿಕ್ ಜಾಮ್ ಆಗಿದ್ದು ಕಂಡುಬಂತು. ಟ್ರಾಫಿಕ್ ಪೊಲೀಸ್ರವರು ಟ್ರಾಫಿಕ್ ಸರಿಪಡಿಸಲು ಹರಸಾಹಸ ಪಡಬೇಕಾಯಿತು.